ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ನಿನ್ನೆ ಅವರಿಗೆ pakistan ಅದೆಂಥದ್ದು ಅಣುಬಾಂಬಿದೆ, ಹುಷಾರು ಹುಷಾರು ಅಂತಿದ್ರು. ಆದರೆ ಈಗ ಬೇರೆಯವರ ಕಾಲನ್ನು ಹಿಡಿಯೋಕೆ ಹೋಗಿದ್ದಾರೆ. ಕಳೆದ ಐದಾರು ದಿನದಿಂದ ರಕ್ತವನ್ನು ಹರಿಸ್ತೀವಿ ಎಂದ ಬಿಲಾವಲ್ ಭುಟ್ಟೋ, ಬಾಬ್ರಿ ಮಸೀದಿಯ ಶಂಕುಸ್ಥಾಪನೆ ಮಾಡ್ತೀವಿ ಎಂದವರು, ಹಿಂದೂಗಳ ಮಾರಣ ಹೋಮ ಮಾಡ್ತೀವಿ ಎಂದವರು ಅದ್ಯಾಕೆ ಹೋಗಿ ಬೇರೆಯವರ ಕಾಲನ್ನು ಹಿಡಿತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಪಾಕಿಸ್ತಾನದ ಪಾಪಿ ನನ್ನ ಮಕ್ಕಳು, ಇವರಿಗೆ ಅಷ್ಟೆಲ್ಲ ತಾಕತ್ತು ಎಲ್ಲಿ ಇರುತ್ತೆ? ಭಿಕ್ಷೆ ಬೇಡಿ ತಿನ್ನೋ ಇವರು ಮಾತಾಡೋದನ್ನು ಬಿಟ್ಟು ಮಾಡೋದು ಏನು ಇಲ್ಲ ಅಂತ ನಿಮಗೂ ಗೊತ್ತಿದೆ. ಆದರೂ ಒಂದಷ್ಟು ಹೆದರಿಸೋ ಕೆಲಸವನ್ನ ಮಾಡ್ತಾ ಇದ್ರು. ಮೊನ್ನೆ ಪಾಕಿಸ್ತಾನದ ಮಂತ್ರಿ ಅಮೆರಿಕವನ್ನ ಯುದ್ಧ ನಿಲ್ಲಿಸಿ, ಇಲ್ಲ ಅಂದ್ರೆ ಎರಡೂ ದೇಶಕ್ಕೆ ತೊಂದರೆ ಆಗುತ್ತೆ ಅಂತ ಕೇಳಿ ಮುಖಕ್ಕೆ ಉಗಿಸ್ಕೊಂಡು ಬಂದಿದ್ದ. ಈಗ ಅವರ ಖಾನ್ದಾನ್ ಇದೆ, ಅದಾದ್ರೂ ಕಾಪಾಡುತ್ತೆ ಅಂತ ಅಲ್ಲಿಗೆ ಹೋಗಿದ್ರು. ಅದೇ ಓ I C ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಅಂತ. ಇದರಲ್ಲಿ ಸುಮಾರು ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಇವೆ. ಅಲ್ಲಿಗೆ ಹೋಗಿ ಇದರ ಚೇರ್ಮನ್ ಅವರ ಕಾಲನ್ನು ಹಿಡ್ಕೊಂಡು, ಅಯ್ಯೋ ನಾವೇನು ಮಾಡಿಲ್ಲ, ಆದರೂ ಭಾರತ ನಮ್ಮ ಮೇಲೆ ದಾಳಿಯನ್ನು ಮಾಡ್ತಾ ಇದೆ, ನಾವು ಮಾಡದೇ ಇರೋದಕ್ಕೆ ನಮ್ಮನ್ನು ಬಲಿಪಶು ಮಾಡ್ತಾ ಇದ್ದಾರೆ, ನೀವು ನಾವು ಒಂದೇ ಅಲ್ವಾ, ನೀವು ನಮ್ಮವರಾಗಿ ನಮಗೆ ಸಹಾಯ ಮಾಡದೆ ಇನ್ಯಾರಿಗೆ ಮಾಡೋಕೆ ಆಗತ್ತೆ, ನೀವೇ ನಮ್ಮನ್ನು ಕಾಪಾಡಿ ಅಂತ ಓ I ಸಿಯ ಕಾಲನ್ನು ಹಿಡ್ಕೊಂಡಿದ್ದೆ. ಇನ್ನು ಆ ಓ I C ಈ ಭಿಕ್ಷುಕ ನನ್ನ ಮಕ್ಕಳು ಇಷ್ಟು ದಿನ ದುಡ್ಡನ್ನು ಕೊಡಿ ಅಂತ ಬಾಯನ್ನು ಬಡ್ಕೋತಾ ಇದ್ರು. ಈಗ ಇನ್ನೊಂದು ಥರ ಭಿಕ್ಷೆಯನ್ನ ಕೇಳ್ತಾ ಇದ್ದಾರೆ ಅಂತ ನಾವು ಓಕೆ ಅಂತ ಹೇಳೋವರೆಗೂ ನಮ್ಮ ಕಾಲನ್ನು ಇವರು ಬಿಡಲ್ಲ ಅಂತ ಆಯ್ತು ಪಾಕಿಸ್ತಾನದ ಜೊತೆ ನಾವಿದ್ದೀವಿ ಅಂತ ಹೇಳುತ್ತೆ. ಅಲ್ಲಿಗೆ ಪಾಕಿಸ್ತಾನಕ್ಕೆ ಇಸ್ಲಾಂ ರಾಷ್ಟ್ರಗಳು ನಮ್ಮನ್ನ ಕೈ ಬಿಡ್ತಾ ಇಲ್ಲ, ಅವೆಲ್ಲ ನಮ್ಮ ಜೊತೆನೇ ಇದ್ದಾವೆ ಅನ್ನೋ ಭ್ರಮೆಯಲ್ಲಿ ಇದೆ. ಆದರೆ ವಾಸ್ತವವೇ ಬೇರೆ. ಹಾಗಾದ್ರೆ ಈ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಪಾಕಿಸ್ತಾನದ ಜೊತೆ ನಿಜವಾಗ್ಲೂ ನಿಲ್ಲುತ್ವಾ? ಮೋದಿ ವಿರೋಧವನ್ನ ಕಟ್ಟಿಕೊಳ್ಳೋ ಚಿಂತನೆಯನ್ನ ಮಾಡುತ್ವಾ? ಪಾಕಿಗಳಿಗೆ ನಾವು ನಿಮ್ಮ ಜೊತೆ ನಾವಿದ್ದೀವಿ ಅಂದಿದ್ಯಾಕೆ? ಇನ್ನು ಭಾರತ ಚಾಣಕ್ಯ ನೀತಿಯನ್ನ ಯಾವ ರೀತಿ ಅನುಸರಿಸ್ತಾ ಇದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, pakistan ಯಾರಾದ್ರೂ ಬಂದು ನಮ್ಮನ್ನ ಕಾಪಾಡಿ, ನಾವು ಭಾರತಕ್ಕೆ ಏನು ಮಾಡಿಲ್ಲ, ಆದ್ರೆ ಅವರು ನಮ್ಮನ್ನ ಮಾತ್ರ ಹೊಡಿತೀವಿ ಅಂತ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹಾಕಿದ್ದ ಪೈಜಾಮದ ಒಳಗೆ ಲೂಸ್ ಮೋಷನ್ ಮಾಡಿಕೊಂಡು ಅಲ್ಲಿನ ಮಂತ್ರಿಗಳು ಹೇಳ್ತಾ ಇದ್ರು. ಆದ್ರೆ ಯಾವ ದೇಶ ಕೂಡ ಮುಂದಕ್ಕೆ ಬರಲೇ ಇಲ್ಲ. ಇನ್ನು ನಮ್ಮ ಹತ್ರ ಅಣ್ವಸ್ತ್ರ ಇವೆ, ಅವುಗಳನ್ನ ಭಾರತದ ಮೇಲೆ ಹಾಕೋಕೆ ಅಂತ ತಯಾರು ಮಾಡಿರೋದು, ಅವನ್ನ ನಾವೇನು ಎಕ್ಸಿಬಿಷನ್ ಅಲ್ಲಿ ಇಡೋಕೆ ಮಾಡಿದ್ದೀವಾ ಅಂತ ಇನ್ಯಾವನೋ ಹೇಳಿದ್ದ. ಹೀಗಾದ್ರೂ ಅಣ್ವಸ್ತ್ರ ಬಳಸ್ತೀವಿ ಅಂದ್ರೆ ಯಾವುದಾದ್ರೂ ದೇಶ ಭಾರತವನ್ನ ಸಮಾಧಾನ ಮಾಡಿಬಿಡುತ್ತೆ ಅನ್ನೋ ಯೋಚನೆಯಲ್ಲಿ ಪಾಪಿಗಳು ಇದ್ರು. ಆಗಲೂ ಯಾರೂ ಬರಲಿಲ್ಲ. ಕೊನೆಗೆ ಅಮೆರಿಕಾಗೆ ಹೋಗಿ ನಮ್ಮನ್ನ ಕಾಪಾಡಿ, ಭಾರತ ನಮ್ಮನ್ನ ಬಿಡಲ್ಲ ಅಂತ ಕೇಳಿಕೊಂಡ್ರು. ಅಮೆರಿಕ ಮುಚ್ಕೊಂಡು ಹೋಗಿ ಭಯೋತ್ಪಾದಕರನ್ನ ಮಟ್ಟ ಹಾಕೋಕೆ ಭಾರತಕ್ಕೆ ಸಹಾಯವನ್ನ ಮಾಡಿ ನಿಮಗೆ ಮಾನ ಮರ್ಯಾದೆ ಇಲ್ವಾ ಅಂತ ಉಗಿದು ಕಳಿಸ್ತು. ಪಾಪ ಅಮೆರಿಕದವರು ಇನ್ನೂ ಈ ಪಾಕಿಗಳಿಗೆ ಮಾನ ಮರ್ಯಾದೆ ಇದೆ ಅಂತ ಅಂದುಕೊಂಡಿದ್ದಾರೋ ಏನೋ ಗೊತ್ತಿಲ್ಲ.
ಅವರು ಅಮೆರಿಕಾಗೆ ಹೋಗಿದ್ದು ಕೆಲಸವನ್ನು ಮಾಡಲಿಲ್ಲ ಅಂದಾಗ ಅವರು ಹೋಗಿದ್ದು ಒ I C ಹತ್ರ. ಒ I C ಅಂದರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಅಂತ, ಐವತ್ತೇಳು ಇಸ್ಲಾಂ ದೇಶಗಳ ಒಂದು ಕೂಟ. ಅಲ್ಲಿಗೆ ಪಾಕಿಗಳು ಹೋಗಿ, ಅಯ್ಯೋ ನಾವೇನು ಮಾಡಿಲ್ಲ, ಆದರೂ ಭಾರತ ನಮ್ಮನ್ನು ಹೊಡಿತೀನಿ ಅಂತಿದೆ, ನಾವೆಲ್ಲ ಒಂದೇ ತಾನೆ, ಅಣ್ಣ ತಮ್ಮಂದ್ರು ಇದ್ದ ಹಾಗೆ ಅಲ್ವಾ, ಇಸ್ಲಾಂ ಇಸ್ಲಾಂ ಅಂದರೆ ಒಂದೇ ಅಲ್ವಾ, ನಮ್ಮನ್ನು ಕಾಪಾಡಿ ಅಂತ ಕಾಲನ್ನು ಹಿಡ್ಕೊಂಡಿದೆ. ಈ ಭಿಕ್ಷುಕ ಬಡ್ಡಿ ಮಕ್ಕಳು ದುಡ್ಡನ್ನು ಕೊಡಲ್ಲ ಅಂದರೆ ಬಿಡ್ತಾ ಇರಲಿಲ್ಲ, ಒಂದಷ್ಟನ್ನು ತಗೊಂಡು ಹೋಗೋವರೆಗೂ ಇಲ್ಲೇ ಮಲಗಿಕೊಳ್ತಾ ಇದ್ರು. ಇನ್ನು ಈಗ ಇನ್ನೆಲ್ಲಿ ಹೋಗ್ತಾರೆ ಅಂತ ಆಯ್ತು ಹೋಗಿ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳುತ್ತೆ. ಆದರೆ ನಿಜವಾಗ್ಲೂ ಅದು ಆಗುತ್ತಾ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ಸೌದಿಯಿಂದ, ಯು ಎ ಇಂದ ಎಲ್ಲ ರಾಷ್ಟ್ರಗಳು ಮೋದಿ ಅವರ ವಿರೋಧವನ್ನು ಕಟ್ಕೊಂಡು, ಭಾರತದ ಶತ್ರುತ್ವವನ್ನು ಕಟ್ಕೊಂಡು ಅವರ ದೇಶದ ರಾಜತಾಂತ್ರಿಕ ಆರ್ಥಿಕ ಪರಿಸ್ಥಿತಿಗೆ ಗಂಡಾಂತರ ತಂದುಕೊಳ್ಳೋಕೆ ಯಾರು ಸಿದ್ಧ ಆಗಿರ್ತಾರ್ರಿ? ಹಾಗೇನಾದರೂ ಮಾಡೋಕೆ ಹೋದರೆ ಪಾಕಿಸ್ತಾನಕ್ಕಿಂತ ದಡ್ಡರು ಅವರೇ ಆಗಿಬಿಡ್ತಾರೆ. ಆದರೆ ಪಾಕಿಸ್ತಾನ ಯಾರಾದರೂ ಸಿಕ್ಕಿದ್ರೆ ಅವರಿಂದ ನಾವು ಬದುಕಿದ್ರೆ ಸಾಕು ಅನ್ನೋ ಯೋಚನೆಯನ್ನು ಮಾಡ್ತಾ ಇದೆ. ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆ ಅನ್ನೋದು ಇಲ್ಲ ಬಿಡಿ, ಅದನ್ನು ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಯಾಕಂದರೆ ಇಲ್ಲಿಯವರೆಗೂ ನಮ್ಮ ಹತ್ರ ನೂರ ಮೂವತ್ತು ಅಣ್ವಸ್ತ್ರ ಇದ್ದಾವೆ, ನಾವು ಅವುಗಳನ್ನು ಭಾರತದ ಮೇಲೆ ಹಾಕೋಕೆ ತಯಾರು ಮಾಡಿರೋದು ಅಂತ ಅದ್ಯಾವನು ಪಾಕಿಸ್ತಾನದಲ್ಲಿ ಹೇಸಿಗೆಯನ್ನು ತಿಂದು ಕತ್ತೆಯ ಮೇಲೆ ಕೂತ್ಕೊಂಡು ಓಡಾಡೋ ಮಂತ್ರಿ ಹೇಳಿದ್ದ. ಇನ್ನು ಬಿಲಾವಲ್ ಭುಟ್ಟೋ, ನೀವು ನೀರನ್ನು ನಿಲ್ಲಿಸಿದ್ರೆ ನಾವು ರಕ್ತದ ನದಿಯನ್ನೇ ಹರಿಸ್ತೀವಿ ಅಂತ ಹೇಳ್ತಾನೆ. ಆದರೆ ಯಾರ ರಕ್ತ ಅನ್ನೋದನ್ನು ಅವನು ಹೇಳಲೇ ಇಲ್ಲ. ಕರ್ಮ ಅಂದ್ರೆ ಇವನು ಮಾಜಿ ವಿದೇಶಾಂಗ ಸಚಿವ ಬೇರೆ. ಇನ್ನೊಬ್ಬ ಹೇಳ್ತಾನೆ, ಪಾಕಿಸ್ತಾನದ ಸೈನಿಕನ ಇಟ್ಟಿಗೆಯಿಂದ ಬಾಬ್ರಿ ಮಸೀದಿಯ ಶಂಕುಸ್ಥಾಪನೆ ಆಗುತ್ತೆ ಭಾರತದಲ್ಲಿ ಅಂತ. ಅದ್ಯಾವಾಗ ಈ ಪಾಕಿಸ್ತಾನದ ಸೈನಿಕರು ದೇಶವನ್ನ ಕಾಯೋದನ್ನ ಬಿಟ್ಟು ಇಟ್ಟಿಗೆ ತಯಾರು ಮಾಡೋ ಕೆಲಸವನ್ನ ಶುರು ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಮಾಡಿದ್ರು ಮಾಡಿರಬಹುದು, ಯಾಕಂದ್ರೆ ಅಲ್ಲಿನ ಅಧಿಕಾರವನ್ನ ಭಯೋತ್ಪಾದಕರಿಗೆ ಬಿಟ್ಕೊಟ್ಟ ಮೇಲೆ ಸೈಡ್ ಬಿಸ್ನೆಸ್ ಆಗಿ ಇಟ್ಟಿಗೆ ಮಾಡ್ತಾ ಇರಬಹುದು. ಭೌಗೋಳಿಕ ರಾಜಕೀಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದಷ್ಟು ದೇಶಗಳು ಇಲ್ಲಿ ಅಣ್ವಸ್ತ್ರ ಬಳಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಧ್ಯಪ್ರವೇಶ ಆದರೂ ಮಾಡುತ್ತವೆ ಅಂತ ಪಾಕಿಸ್ತಾನ ಅಂದುಕೊಂಡಿತ್ತು. ಅದಕ್ಕೆ ಅಂತ ರಾತ್ರಿ ಎರಡು ಗಂಟೆಗೆ ಇಂಗ್ಲೀಷ್ ಮಾತಾಡೋದವರೆಲ್ಲ ಇಂಗ್ಲೀಷಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಮೂರು ಗಂಟೆಗೆ ವಿಡಿಯೋ ಬಿಡುಗಡೆಯನ್ನು ಮಾಡಿದ್ರು. ಹೀಗೆ ಮಾಡಿ ಪಾಕಿಸ್ತಾನದಿಂದ ಏನೋ ಗಂಡಾಂತರ ಭಾರತಕ್ಕೆ ಇದೆ ಅನ್ನೋದನ್ನು ಬಿಂಬಿಸೋ ಕೆಲಸವನ್ನ ಮಾಡ್ತಾ ಹೋದ್ರು. ಈ ಸುಳ್ಳುಗಾರರ ಮಾತನ್ನ ಅದು ಯಾವ ಬಡ್ಡಿ ಮಗ ತಾನೇ ನಂಬ್ತಾನೆ? ಹಾಗಾಗಿ ಪಾಕಿಗಳು ಅಂದುಕೊಂಡಿದ್ದು ಅಲ್ಲಿ ಆಗ್ಲೇ ಇಲ್ಲ, ಅವರ ಪಟಾಕಿ ಇಲ್ಲೇ ಟುಸ್ಸಂತು. ಅದೆಲ್ಲ ಆದ್ಮೇಲೆ ಒ I C ಕಾಲನ್ನು ಹಿಡ್ಕೊಂಡಿದ್ದಾರೆ. ಇಲ್ಲೂ ಒಂದು ಮಜಾ ಅಂದ್ರೆ ಇದೇ ಒ I C ಪ್ಯಾಲೆಸ್ಟೈನ್ಗೂ ಬೆಂಬಲ ಕೊಟ್ಟಿತ್ತು. ಆದರೂ ಅಲ್ಲಿ ಇಸ್ರೇಲ್ನ ಯಹೂದಿಗಳು ಸಾಕು ಸಾಕು ಅನ್ನೋವರೆಗೂ ಹೊಡೆದ್ರು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಶುರುವಾದ ಯುದ್ಧ ಇನ್ನೂ ಮುಗಿತಾನೇ ಇಲ್ಲ, ಇನ್ನೂ ಹೊಡಿತಾನೇ ಇದ್ದಾರೆ, ಅವರು ಹೊಡಿಸ್ಕೊಳ್ತಾನೆ ಇದ್ದಾರೆ. ಇಸ್ಲಾಮಿಕ್ ದೇಶಗಳು ಏನ್ರಿ ಮಾಡಿದ್ವು?
ಇನ್ನು ಅಮೆರಿಕದಲ್ಲಿರೋ ಪಾಕಿಸ್ತಾನದ ಅಂಬಾಸಿಡರ್ ರಿಜ್ವಾನ್ ಸೈಯದ್ ಶೇಖ್, ಮೋದಿಗೆ ಪಿತ್ತ ಅನ್ನೋದು ಜಾಸ್ತಿ ಆಗಿದೆ, ಅದೊಂದು ಬಲಾಢ್ಯವಾದ ದೇಶ, ಅದೇನಾದರೂ ನಮ್ಮ ಪಾಕಿಸ್ತಾನದ ಮೇಲೆ ಬಿದ್ದರೆ ಪಾಕಿಸ್ತಾನದ ಕತೆ ಮುಗಿದ ಹಾಗೆ, ಅದಕ್ಕೆ ಟ್ರಂಪ್ ಏನಾದರೂ ಮಾಡಿ ನಮ್ಮನ್ನು ಕಾಪಾಡಿ, ಭಾರತದ ಜೊತೆ ನೀವು ಮಾತಾಡಿ, ನೀವು ಮಾತಾಡಿದರೆ ಮೋದಿ ಒಪ್ಪಿಕೊಳ್ತಾರೆ ಅಂತ ಅಮೆರಿಕದ ವೈಟ್ ಹೌಸ್ ಮತ್ತೆ ಪೆಂಟಗನ್ ಹಿಂದೆ ಸುತ್ತೋಕೆ ಶುರು ಮಾಡಿದ್ದಾನೆ. ಹಾಳಾಗಿ ಹೋಗ್ಲಿ ಅಂತ ಅಮೆರಿಕದ ರಕ್ಷಣಾ ಸಚಿವ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಜೊತೆ ಮಾತನಾಡ್ತಾರೆ. ಆಗ ಅಮೆರಿಕ ಹೇಳಿದ್ದು, ಯಾವುದೇ ಕಾರಣಕ್ಕೂ ಈ ಉಗ್ರ ಕೃತ್ಯ ಮಾಡೋರನ್ನ ಮೊದಲು ಮುಗಿಸಿ, ಅಮೆರಿಕ ನಿಮ್ಮ ಜೊತೆ ಇರುತ್ತೆ ಅಂತ. ಪಾಪ ಪಾಪಿ ಪಾಕಿಸ್ತಾನ ಕೇಳಿದ್ದೇನು, ಅಮೆರಿಕ ಮಾಡಿದ್ದೇನು ಅಂತ ಪಾಕಿಸ್ತಾನದ ಪಾಪಿಗಳು ಕಣ್ಣೀರನ್ನು ಹಾಕೋಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಹೋಗಿ ಹೋಗಿ ಎಲ್ಲೋ ಮೂಲೆಯಲ್ಲಿ ಕಣ್ಣೀರನ್ನು ಹಾಕಿ ಬರ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನ ಮರ್ಯಾದೆ ಕಳ್ಕೊಂಡು ಬದುಕಲ್ಲ, ಮರ್ಯಾದೆ ಇಲ್ಲ ಅಂದ್ರೆ ಸಾಯ್ತೀವಿ ಅಂತ ಅಮೆರಿಕದ ಮುಂದೆ ಹೇಳ್ತಾ ಇದ್ದೆ. ಪಾಕಿಸ್ತಾನಕ್ಕೆ ಮರ್ಯಾದೆ, ಈ ಮಾತನ್ನ ಕೇಳಿ ಮರ್ಯಾದೆ ಅನ್ನೋ ಪದದ ಮರ್ಯಾದೆನೇ ಹೋಗಿಬಿಡುತ್ತೆ. ಈ ಪಾಪಿಗಳಿಗೆ ಮರ್ಯಾದೆ ಅನ್ನೋದು ಇದೆ ಅಂತ ಅವರೇ ಹೇಳ್ಕೊಳ್ಬೇಕು ಅಷ್ಟೇ. ಇನ್ನು ಚೈನಾಗೆ ಹೋಗ್ತಾರೆ. ಚೈನಾ ಮತ್ತು ಭಾರತದ ವಹಿವಾಟು ನೂರ ಇಪ್ಪತ್ತೈದು ಬಿಲಿಯನ್ ಇದೆ, ನೀವಾದರೂ ಹೇಳಿ ನಿಮ್ಮ ಮಾತನ್ನ ಭಾರತ ಕೇಳಬಹುದು, ಯಾವುದೇ ಕಾರಣಕ್ಕೂ ಯುದ್ಧ ಆಗದ ಹಾಗೆ ನೋಡ್ಕೊಳ್ಳಿ ಅಂತ ಅಲ್ಲೂ ಕಣ್ಣೀರನ್ನು ಹಾಕ್ತಾರೆ. ಯಾರು ಇಲ್ಲಿಯವರೆಗೆ ಭಾರತವನ್ನು ಹೆದರಿಸ್ತೀವಿ ಅಂತ ಹೇಳ್ತಾ ಇದ್ರೋ ಅದೇ ಪಾಕಿಸ್ತಾನ ಇವತ್ತು ಯುದ್ಧವನ್ನ ಹೆಂಗಾದ್ರೂ ಮಾಡಿ ನಿಲ್ಲಿಸಬೇಕು ಅಂತ ಇಲ್ಲದ ಪ್ರಯತ್ನ ಮಾಡ್ತಾ ಇದೆ. ಆದರೆ ಭಾರತ ಯಾವ ದೇಶ ಹೇಳಿದ್ರು ಯಾವುದೇ ಕಾರಣಕ್ಕೂ ಕೇಳದ ಸ್ಥಿತಿಯಲ್ಲಿ ಇವತ್ತು ಇದೆ. ಗೆಳೆಯರೆ, ಯಾವುದೇ ದೇಶದಲ್ಲಿ ಯುದ್ಧ ಆಗುತ್ತೆ ಅಂದರೆ ಆ ದೇಶದ ಪ್ರಜೆಗಳು ಖುಷಿಯನ್ನ ಪಡಲ್ಲ. ಆದರೆ ನಮ್ಮ ದೇಶದ ಜನರು ಈ ಬಾರಿ ನಮಗೆ ಕಿರುಕುಳ ಕೊಡೋ ಪಾಕಿಸ್ತಾನವನ್ನು ಬಿಡಬೇಡಿ ಅಂತಿದ್ದಾರೆ. ಜೊತೆಗೆ ಪಾಕಿಸ್ತಾನ ಭಯದಿಂದ ಒದ್ದಾಡ್ತಾ ಇರೋದನ್ನು ನೋಡಿ ನಮ್ಮ ಜನರು ಖುಷಿಯನ್ನ ಪಡ್ತಾ ಇದ್ದಾರೆ. ಆ ಬಡ್ಡಿ ಮಕ್ಕಳು ಒಂದಷ್ಟು ದಿನ ಭಯದಿಂದ ಇದೇ ಥರ ಇದ್ರೆ ಹಾಗೆ ಭಯದಿಂದಲೇ ಸಾಯೋದು ಗ್ಯಾರಂಟಿ. ಈ ಬಾರಿ ಇಡೀ ದೇಶ Narendra Modi ಅವರ ಜೊತೆಗೆ ನಿಂತಿದೆ. ಈ ಪಾಕಿಗಳು ಸಿಕ್ಕ ಸಿಕ್ಕ ಕಡೆಯೆಲ್ಲ ಬೊಗಳೆಯನ್ನ ಬಿಡ್ತಾ ಇದ್ರೆ ಮೋದಿ ಮಾತ್ರ ಒಂದೇ ಒಂದು ಮಾತನ್ನಾಡದೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಅದೇ ರೀ, ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲೂ ನಡೀತಾ ಇದೆ. ಅದೇನು ತಂತ್ರವನ್ನ ಮಾಡ್ತಿದ್ದಾರೋ ಅದನ್ನ ಸೇನೆಗೆ ಆದೇಶವನ್ನ ಮಾಡಿದ್ದಾರೆ. ಸೇನೆ ಉಳಿದ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನು ಮಾಡ್ತೀವಿ ಅನ್ನೋದನ್ನ ಭಾರತ ಎಲ್ಲೂ ಹೇಳ್ತಾ ಇಲ್ಲ. ಆದ್ರೆ ಪಾಕಿಗಳು ನಾವು ಏನೋ ಮಾಡಿ ಹಾಕ್ತೀವಿ, ಭಾರತವನ್ನ ಬಿಡಲ್ಲ, ಭಾರತದ ಮೇಲೆ ಅಣ್ವಸ್ತ್ರವನ್ನ ಹಾಕಿ ಅದೇನೋ ದಬಾಕ್ತೀವಿ ಅಂತ ಹೇಳಿದ್ರು. ಯುದ್ಧವನ್ನ ಮಾಡೋ ಯಾವನಾದ್ರೂ ಏನು ಮಾಡ್ತೀವಿ, ಏನು ಪ್ಲಾನ್ ಮಾಡಿದ್ದೀವಿ ಅಂತ ಹೇಳ್ತಾನೇನ್ರಿ? ಯುದ್ಧ ನೀತಿಯನ್ನ ಹೇಳಿದ್ರೆ ಅವನನ್ನ ಬುದ್ಧಿವಂತ ಅಂತಾರ? ನಾವು ಯುದ್ಧವನ್ನ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ ಎದುರಾಳಿಗಳ ಗುಂಡಿಗೆಯಲ್ಲಿ ಭಯ ಆದ್ರೂ ಇರುತ್ತಾ? ಇದಕ್ಕೆ ಅಲ್ವೇನ್ರಿ ಪಾಕಿಗಳನ್ನ ದಡ್ಡಬಡ್ಡಿ ಮಕ್ಕಳು ಅನ್ನೋದು. ಆದ್ರೆ ಇಲ್ಲಿಯವರೆಗೂ ಮಾತನ್ನೇ ಆಡೋದು ಅಮಿತ್ ಶಾ ನಿನ್ನೆ ಮಾತಾಡಿದ್ದಾರೆ. ಉಗ್ರರು ಎಲ್ಲಿ ಅಡಗಿದ್ರು ಬಿಡಲ್ಲ, ಅವರಿಗೆ ಆಶ್ರಯ ಕೊಟ್ಟವರನ್ನು ಬಿಡಲ್ಲ ಅಂತ.
ಅಲ್ಲಿಗೆ ಇಡೀ ದೇಶದ ಜನರು ಹೇಳ್ತಾ ಇದ್ದದ್ದನ್ನ, ಕೇಳ್ತಾ ಇದ್ದದ್ದನ್ನ ನಾವು ಮಾಡೋಕೆ ಹೊರಟಿದ್ದೀವಿ, ಯಾವ ಕ್ಷಣದಲ್ಲಾದರೂ ಕೂಡ ಯುದ್ಧ ಪ್ರಾರಂಭ ಆಗುತ್ತೆ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಗೆಳೆಯರೆ, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿಂದ ಮೇ ಎರಡನೇ ತಾರೀಕಿನವರೆಗೂ ಪಾಕಿಸ್ತಾನದ ಎದೆಯಲ್ಲಿ ಭಯ ಶುರುವಾಗಿ ಹೃದಯದ ಬಡಿತ ಜಾಸ್ತಿಯಾಗಿ ಏನೇನೋ ಆಗ್ತಾ ಇದ್ರೆ ಪಾಕಿಸ್ತಾನದ ಶೇರ್ ಮಾರ್ಕೆಟ್ ಎಂಟು ಸಾವಿರ ಪಾಯಿಂಟ್ ಬಿದ್ದು ಹೋಗಿದೆ. ಅಂದರೆ ಯೋಚನೆಯನ್ನ ಮಾಡ್ರಿ. ನಿಮಗೆ ಈ ಶೇರ್ ಮಾರ್ಕೆಟ್ ಬಗ್ಗೆ ಗೊತ್ತಿಲ್ಲ ಅಂದರೆ ಗೊತ್ತಿರೋರ್ನ ಸುಮ್ಮನೆ ಸಿಂಪಲ್ ಆಗಿ ಕೇಳಿ, ಎಂಟು ಸಾವಿರ ಪಾಯಿಂಟ್ ಬಿದ್ದಿದೆ ಅಂದರೆ ಆ ದೇಶದ ಪರಿಸ್ಥಿತಿ ಏನು ಅಂತ ಹೇಳ್ತಾರೆ. ಈಗ ಪಾಕಿಸ್ತಾನದ ಮೇಲೆ ಹೂಡಿಕೆ ಮಾಡಿದ್ದವರೆಲ್ಲ ನಾವು ಹಾಕಿರೋ ದುಡ್ಡು ಸ್ಮಶಾನಕ್ಕೆ ಹೋಗ್ತಾ ಇದೆ ಅಂತ ಬಂದಷ್ಟು ಬರಲಿ ಅಂತ ಎಲ್ಲವನ್ನ ಮಾರಿಕೊಳ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದ ಸಿರಿವಂತರು, ಅದೇ ರೀ ಶ್ರೀಮಂತರು, ದುಬೈ ಕುವೈತ್ಗಳಿಂದ ವಿಮಾನವನ್ನು ಬಾಡಿಗೆಗೆ ತರಿಸಿಕೊಂಡು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಆದರೆ ಬಡವರು ಮಾತ್ರ ಅಲ್ಲೇ ಸಾಯ್ತಾ ಇದ್ದಾರೆ. ಭಾರತ ಯುದ್ಧವನ್ನು ಮಾಡಬೇಕಾಗೋದು ಕೇವಲ ಅಲ್ಲಿನ ಸೈನ್ಯದ ಮೇಲೆ, ಪಾಕಿಸ್ತಾನದ ಮೇಲೆ ಮಾತ್ರ ಅಲ್ಲ. ಮೊದಲು ಅವರನ್ನು ಆರ್ಥಿಕವಾಗಿ ದಿವಾಳಿ ಮಾಡಬೇಕು. ಯಾವುದೇ ದೇಶ ವಿಶ್ವ ಬ್ಯಾಂಕ್ ಸಾಲವನ್ನು ಕೊಡದ ರೀತಿ ಮಾಡಬೇಕು. ಆಗ ಯುದ್ಧವನ್ನು ಎಲ್ಲಿಂದ ಮಾಡ್ತಾರೆ? ಆಯುಧಗಳನ್ನು ತರಿಸೋಕೆ ಹಣ ಎಲ್ಲಿಂದ ಬರುತ್ತೆ? ಇದು ಕೇವಲ ಭಾರತದ ಪ್ಲಾನ್ ಮಾತ್ರ ಅಲ್ಲ, ಇದು ಚಾಣಕ್ಯನ ನೀತಿ. ಅದನ್ನೇ ಈಗ ಭಾರತ ಅನುಸರಿಸ್ತಾ ಇದೆ. ಒಂದು ದೇಶವನ್ನು ಸೋಲಿಸೋದು ಅಂದ್ರೆ ಬರೀ ಯುದ್ಧ ಮಾಡೋದಲ್ಲ, ಮುಂದೆ ಯಾವತ್ತೂ ಆ ದೇಶ ನಮ್ಮ ಮೇಲೆ ಯುದ್ಧ ಮಾಡೋದು ಇರಲಿ, ಯುದ್ಧದ ಬಗ್ಗೆ ಯೋಚನೆಯನ್ನ ಕೂಡ ಮಾಡಬಾರ್ದು. ಒಂದು ಕಡೆ ರಾಜಕೀಯವಾಗಿ ನಾಶ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಆರ್ಥಿಕವಾಗಿ ನಾಶ ಮಾಡ್ತಾ ಇದ್ದಾರೆ. ಭೌಗೋಳಿಕವಾಗಿ ಪಾಕಿಸ್ತಾನ ಇದ್ದರೂ ಸತ್ತ ಹಾಗೆ ಇರಬೇಕು. ಸಾಮಾಜಿಕವಾಗಿ ಜೀವನ ಅನ್ನೋದು ಗೃಹ ಯುದ್ಧ ಶುರು ಆಗಬೇಕು. ಇಡೀ ಪಾಕಿಸ್ತಾನವನ್ನ ವಿನಾಶ ಮಾಡೋ ಯೋಚನೆ ಮತ್ತು ಯೋಜನೆಯನ್ನ ಭಾರತ ಈಗಾಗಲೇ ಮಾಡಿಕೊಂಡಿದೆ. ಸದ್ಯದಲ್ಲೇ ಪಾಕಿಸ್ತಾನದ ಮುಲ್ಲಾ ಜನರಲ್ asim munir ರಾಜೀನಾಮೆಯನ್ನು ಕೊಟ್ಟು ಓಡಿ ಹೋಗ್ತಾನೆ. ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ಸರ್ಕಾರವನ್ನ ಈಗಾಗಲೇ ವಿಸರ್ಜನೆ ಮಾಡೋ ಪರಿಸ್ಥಿತಿಗೆ ಬಂದು ಕುತ್ಕೊಂಡಿದ್ದಾನೆ. ಇಡೀ ಪಾಕಿಸ್ತಾನದ ಸ್ಥಿತಿ ಚಿಂತಾಜನಕ ಆಗಿದೆ. ಇಷ್ಟರಲ್ಲೇ ಚಿತೆಯನ್ನು ಕೂಡ ಏರ್ಬೇಕಾಗತ್ತೆ. ಅಲ್ಲಿಯವರೆಗೂ ಅರ್ಜೆಂಟಾಗಿ ಯುದ್ಧವನ್ನು ಮಾಡಿ ಅಂತ ಹೇಳೋರು ಸ್ವಲ್ಪ ಚಾಣಕ್ಯನ ನೀತಿಯನ್ನು ಓದಿ, ಆಗ ಅಲ್ಲಿ ಏನು ನಡೀತಾ ಇದೆ, ಏನನ್ನ ಭಾರತ ಸರ್ಕಾರ ಮಾಡ್ತಾ ಇದೆ ಅನ್ನೋದು ನಿಮಗೂ ಗೊತ್ತಾಗತ್ತೆ. ಸ್ವಲ್ಪ ದಿನ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನೋಡಿ ಎಂಜಾಯ್ ಮಾಡಿ ಖುಷಿ ಪಡ್ತಾ ಇರಿ. ಆ ಬಡ್ಡಿ ಮಕ್ಕಳು ನಮ್ಮ ದೇಶದ ಅದೆಷ್ಟು ಜನರನ್ನ ಕೊಂದು ಖುಷಿಯನ್ನ ಪಟ್ಟಿಲ್ಲ. ಈಗ ಅಂಥದ್ದೇ ಸಮಯ ನಮಗೂ ಬಂದಿದೆ, ಅದನ್ನು ಅನುಭವಿಸ್ತಾ ಇರಿ. ಇದು ಗೆಳೆಯರೆ, ಭಿಕ್ಷುಕ ದೇಶ ಪಾಕಿಸ್ತಾನಕ್ಕೆ ಚಾಣಕ್ಯ ನೀತಿಯ ಪ್ರಕಾರ ಭಾರತ ಏಟನ್ನು ಕೊಡ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.